ಒಬ್ಬ ಯಾತ್ರಿಕ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಜೀವನದಲ್ಲಿ ಗೆಲುವನ್ನು ಪಡೆಯಲು ಯಾವುದೇ ವ್ಯಕ್ತಿ ಆದರೂ ಸರಿ, ಆತ ಈ ಹತ್ತು ಅಂಶಗಳನ್ನು ಆತನ ಬಳಿಯಲ್ಲಿ ಹೊಂದಿರಲೇಬೇಕು ಅಂತ. ಅಂತ ಹತ್ತು ಅಂಶಗಳು ಯಾವುದು ಅಂತ ನೋಡೋಣ ಬನ್ನಿ. ಒಂದು, ಆರೋಗ್ಯ. ಜೀವನದಲ್ಲಿ ನಾವು ಯಾವಾಗಲೂ ಏನನ್ನೇ ಮಾಡಬೇಕಾದ್ರೂ ನಮ್ಮ ಆರೋಗ್ಯ ಸರಿ ಇರಬೇಕು. ಆರೋಗ್ಯವೇ ಭಾಗ್ಯ ಅಂತಾರೆ. ಆರೋಗ್ಯ ಸರಿ ಇದ್ದರೆ ನಾವು ಏನನ್ನ ಬೇಕಾದರೂ ಸಾಧಿಸ್ಬೋದು. ಅದಕ್ಕಾಗಿ ಪ್ರತಿದಿನ ವ್ಯಾಯಾಮ ಮಾಡಲೇಬೇಕು, ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು. ಎರಡು, ಶಿಕ್ಷಣ. ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಜಯವನ್ನು ಸಾಧಿಸಬೇಕು ಅಂತಂದರೆ ಶಿಕ್ಷಣ ಅತಿ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಯು ಸಮಾಜದ ಆಗು ಹೋಗುಗಳ ಬಗ್ಗೆ ಅರಿವಿರಬೇಕು, ನಿರಂತರ ಕಲಿಕೆಯಲ್ಲಿ ತೊಡಗಬೇಕು. ಇದು ಆತನ ಜೀವನವನ್ನು ಮುನ್ನಡೆಸಲು ಅತ್ಯವಶ್ಯಕ. ಮೂರು, ಸಂಬಂಧ. ಸಂಬಂಧಗಳು ನಮ್ಮ ಜೀವನದಲ್ಲಿ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ನಾವು ಜೀವನದಲ್ಲಿ ಯಾರೊಂದಿಗೆ ಯಾವ ರೀತಿಯ ಸಂಬಂಧವನ್ನು ಇಟ್ಕೊಂಡಿದ್ದೀವಿ ಅನ್ನೋದು ಕೂಡ ನಮ್ಮ ಜೀವನವನ್ನು ಮುನ್ನಡೆಸಲು ಸಹಕಾರವಾಗುತ್ತೆ. ಒಂದು ಮಾತಿದೆ, ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ. ಹಾಗೆಯೇ ನಾವು ವಿದ್ಯಾವಂತರ, ಒಳ್ಳೆಯವರ, ಸದ್ಗುಣಗಳನ್ನು ಹೊಂದಿರುವಂಥ ವ್ಯಕ್ತಿಯ ಸಂಘವನ್ನು ಮಾಡಿದರೆ ನಾವು ಕೂಡ ಜೀವನದಲ್ಲಿ ಒಳ್ಳೆಯವರಾಗಿ ಬದುಕಬಹುದು. ಅದೇ ಕೆಟ್ಟವರ ಸಂಘ ಮಾಡಿದರೆ ಅಶಾಂತಿ, ನರಕವನ್ನು ಜೀವನ ಪೂರ್ತಿ ಅನುಭವಿಸಬೇಕಾಗುತ್ತೆ. ನಾಲ್ಕು, ಸಂತೋಷ. ವ್ಯಕ್ತಿ ಜೀವನದಲ್ಲಿ ಬಡವನೇ ಆಗಲಿ ಶ್ರೀಮಂತನೇ ಆಗಲಿ, ಆತನ ಜೀವನದಲ್ಲಿ ಸಂತೋಷ ಬಹಳ ಮುಖ್ಯ. ಸಂತೋಷನೇ ಇಲ್ಲದೆ ಹೋದರೆ ಆ ವ್ಯಕ್ತಿ ಎಷ್ಟು ಸಂಪಾದನೆ ಮಾಡಿ ಏನು ಪ್ರಯೋಜನ ಹೇಳಿ? ಅದಕ್ಕಿಂತ ಒಂದು ನಾಯಿಯ ಬದುಕೇ ಮೇಲು. ಹಾಗಾಗಿ ಮನುಷ್ಯ ಪ್ರತಿದಿನ ಸಂತೋಷದಿಂದ ಇರೋದನ್ನು ಕಲಿಬೇಕು. ಐದು, ಗುರಿ. ಹುಟ್ಟಿದಂಥ ಪ್ರತಿ ಮನುಷ್ಯನಿಗೂ ಅವನದೇ ಆದಂಥ ಒಂದು ಗುರಿ ಇರಬೇಕು. ಅದನ್ನು ಸಾಧಿಸಲು ಆತ ಹಗಲಿರುಳು ಪರಿಶ್ರಮ ಪಡಲೇಬೇಕು. ಗುರಿಯನ್ನು ಸಾಧಿಸುವ ಸಂದರ್ಭದಲ್ಲಿ ಜೀವನದಲ್ಲಿ ಅದೆಷ್ಟು ಕಷ್ಟಗಳು ಅಡೆತಡೆಗಳು ಬಂದರೂ ಯಾವತ್ತೂ ಕೂಡ ಅದನ್ನು ಲೆಕ್ಕಕ್ಕೆ ಇಕ್ಕಬಾರದು. ಗುರಿಯನ್ನು ಸಾಧಿಸಿದವನು ಜೀವನದಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರನಾಗ್ತಾನೆ. ಅದೇ ಗುರಿಯೇ ಇಲ್ಲದವನು ಎಲ್ಲರೊಳಗೆ ಒಬ್ಬನಾಗ್ತಾನೆ. ಆರು, ಆತ್ಮವಿಶ್ವಾಸ. ರಸ್ತೆಗೆ ಅಡ್ಡಲಾಗಿ ಒಂದು ಮರ ಬಿದ್ದಿತ್ತು. ದಾರಿ ಹೋಕರು ಅದನ್ನು ಪಕ್ಕಕ್ಕೆ ಸರಿಸುವಂಥ ಯಾವುದೇ ಕಾರ್ಯಕ್ಕೂ ಮುಂದಾಗಲಿಲ್ಲ. ಆ ದಾರಿಯಲ್ಲಿ ವಾಹನ ದಟ್ಟಣೆ ಅಧಿಕವಾಗಿತ್ತು. ಜೊತೆಗೆ ರಸ್ತೆ ಮೇಲೆ ನಡೆದುಕೊಂಡು ಹೋಗುವುದು ಕೂಡ ಕಷ್ಟವಾಗಿತ್ತು. ಆಗ ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಒಂದು ಶಾಲೆಯ ಪುಟ್ಟ ಹುಡುಗ ಆ ಸಮಸ್ಯೆಯನ್ನು ನೋಡಿ ಆ ಮರವನ್ನು ಪಕ್ಕಕ್ಕೆ ಸರಿಸಲು ಮುಂದಾದ. ಆತನಿಗೆ ತಿಳಿದಿತ್ತು, ಈ ಮರವನ್ನು ನನ್ನ ಕೈಯಲ್ಲಿ ಪಕ್ಕಕ್ಕೆ ಸರಿಸಲು ಆಗೋದಿಲ್ಲ ಅಂತ. ಆದರೆ ಆತನ ಆತ್ಮವಿಶ್ವಾಸ ಆತನನ್ನ ಒಂದು ಪ್ರಯತ್ನ ಮಾಡುವ ಹಾಗೆ ಮಾಡಿತು. ಹುಡುಗನ ಪ್ರಯತ್ನವನ್ನು ನೋಡಿದ ಇನ್ನುಳಿದವರು ತಾವು ಕೂಡ ಬಂದು ಆ ಮರವನ್ನು ದೂಡಲು ಪ್ರಯತ್ನಿಸಿದರು. ನೋಡು ನೋಡುತ್ತಿದ್ದಂತೆ ಮರ ಪಕ್ಕಕ್ಕೆ ಸರಿಯಿತು. ಈ ಕಥೆಯಲ್ಲಿ ಏನು ಗೊತ್ತಾಗುತ್ತಂತಂದ್ರೆ, ಆ ಚಿಕ್ಕ ಹುಡುಗನ ಆತ್ಮವಿಶ್ವಾಸನೇ ಇಲ್ಲಿ ಕೆಲಸ ಮಾಡಿದ್ದು. ಅದಕ್ಕೆ ಹೇಳೋದು ಆತ್ಮವಿಶ್ವಾಸ ಜೀವನದಲ್ಲಿ ಬಹಳ ಮುಖ್ಯ ಅಂತ.
ಏಳು, ಹಣ. ಹಣ ಇದ್ದರೆ ಹೆಣನೇ ಬಾಯಿ ಬಿಡುತ್ತೆ ಅಂತಾರೆ. ಹಾಗೆಯೇ ಜೀವನದಲ್ಲಿ ನೀವು ಏನನ್ನ ಕೊಂಡ್ಕೋಬೇಕು ಅಂದರು, ಏನನ್ನ ಪಡಿಬೇಕು ಅಂತಂದ್ರು ಶೇಕಡ ತೊಂಬತ್ತೊಂಬತ್ತರಷ್ಟು ಜೀವನದಲ್ಲಿ ಹಣ ಬಹಳ ಮುಖ್ಯ. ಹಣ ಇದ್ದರೆ ನಿಮಗೆ ಈ ಜಗತ್ತು, ಸಮಾಜ, ನಿಮ್ಮ ಸಂಸಾರ, ಸ್ನೇಹಿತರು, ನೆಂಟರು ಎಲ್ಲರೂ ನಿಮ್ಮನ್ನು ಪ್ರೀತಿಸ್ತಾರೆ. ಇಲ್ಲದೆ ಹೋದರೆ ನಿಮ್ಮ ನಾಯಿನೂ ಕೂಡ ನೀವು ಯಾರು ಅಂತ ಕೇಳುತ್ತೆ. ಹಾಗೆಯೇ ಯಾವತ್ತೂ ಕೂಡ ಹಣವನ್ನು ಜೀವನದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಎಂಟು, ಸಮಯ. ಯಾರು ಸಮಯಕ್ಕೆ ಬೆಲೆ ಕೊಡ್ತಾರೆ ಆತನಿಗೆ ಈ ಜಗತ್ತೇ ಬೆಲೆ ಕೊಡುತ್ತೆ. ಅಂದರೆ ಸಮಯವನ್ನು ಸರಿಯಾಗಿ ಪಾಲನೆ ಮಾಡ್ತಾ ಇದ್ದಾನೆ ಅಂತಂದರೆ ಆತ ತನ್ನ ಜೀವನದಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಶೇಕಡ ನೂರರಷ್ಟು ನ್ಯಾಯವನ್ನು ಒದಗಿಸ್ತಾನೆ ಅಂತ ಅರ್ಥ. ಹಾಗಾಗಿ ಯಾವುದೇ ಕೆಲಸನಾದರೂ ಸರಿ ಸಮಯಕ್ಕೆ ಸರಿಯಾಗಿ ಮಾಡೋದನ್ನು ಕಲಿತುಕೊಳ್ಳಿ. ಒಂಬತ್ತು, ಆಧ್ಯಾತ್ಮಿಕತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ ಐಶ್ವರ್ಯ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಆಧ್ಯಾತ್ಮಿಕತೆ. ಆಧ್ಯಾತ್ಮಿಕತೆ ಹೊಂದಿದಂಥ ವ್ಯಕ್ತಿ ತನ್ನೊಳಗೆ ತಾನೇ ಸಮಾಧಾನವನ್ನು ಕಂಡುಕೊತಾನೆ. ಆಧ್ಯಾತ್ಮಿಕತೆ ಕೂಡ ಜೀವನದ ಒಂದು ಭಾಗವಾಗಬೇಕು. ಧ್ಯಾನ, ಜಪ, ಪೂಜೆ ಇವುಗಳು ಕೂಡ ಮನುಷ್ಯನನ್ನ ಗೆಲುವಿನ ದಾರಿಗೆ ಕೊಂಡೊಯ್ಯುತ್ತದೆ. ಹತ್ತು, ಸೇವಾ ಮನೋಭಾವನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾಜದ ಮೇಲೆ ಕಳಕಳಿಯನ್ನು ಹೊಂದಿರಲೇಬೇಕು. ಸಮಾಜದ ದೀನದಲಿತರು, ಬಡವರು, ಅನಾಥರು ಇಂಥವರ ಸೇವೆಯನ್ನು ಕೂಡ ಮಾಡಿದಾಗ ಪ್ರತಿಯೊಬ್ಬ ಮನುಷ್ಯನು ಮನುಷ್ಯನಾಗಿ ಬದುಕಲು ಪ್ರೇರಣೆಯಾಗುತ್ತೆ. ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ನಾವು ಸ್ವಲ್ಪನಾದರೂ ಮಾತಾಡಬೇಕು. ಸಮಾಜದೊಳಗೆ ಒಂದು ಬದಲಾವಣೆಯನ್ನು ತರಲು ಪ್ರಯತ್ನ ಪಡಬೇಕು. ಇದು ಜೀವನದಲ್ಲಿ ನೀವು ಪಾಲಿಸಬೇಕಾದಂಥ ಹತ್ತು ಅಂಶಗಳು. ಇವುಗಳನ್ನು ಸರಿಯಾಗಿ ಪಾಲನೆ ಮಾಡಿದೇ ಆದರೆ ನೀವು ಕೂಡ ಜೀವನದಲ್ಲಿ ನೆಮ್ಮದಿ, ಹಣ, ಶಾಂತಿ ಜೊತೆಗೆ ಗೆಲುವನ್ನು ಕೂಡ ಪಡಿಬೋದು.